ಗೇಟ್ ಎಲ್ಲಪ್ಪ, ಗೇಟ್ ಅಲ್ಲ, ಕ್ಯಾನಲ್ ನಲ್ಲಿ ಆಗಿದ್ದದು.
ಗೇಟ್ ಎಲ್ಲ ರೀ, ಗೇಟ್ ಆಗಿಲ್ಲ. Left bank, left left ಹೊಣೆ ಹೊಣೆ ಯಾರು ಸರ್ ಇದಕ್ಕೆ?
ಏ ಲೆಫ್ಟ್ ಲೆಫ್ಟ್ ಬ್ಯಾಂಕ್ ಕ್ಯಾನಲ್ ನಲ್ಲಿ ಆಗಿತ್ತು ತೊಂದರೆ, ನಾಟ್ ಮೂವತ್ತ್ ಮೂರು ಗೇಟ್ಗಳಲ್ಲ.
ಸರ್, ಸರ್, ಹತ್ತೊಂಬತ್ತನೇ ಗೇಟ್ ಕಟ್ಟಾಗಿದ್ದಕ್ಕೆ ಹೊಣೆ ಯಾರು?
ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಪ್ಪ ತಮ್ಮ, ನೀನೇ ಮಾತಾಡಿದ್ರೆ ಹೆಂಗಯ್ಯ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೆಫ್ಟ್ ಬ್ಯಾಂಕ್ ಕ್ಯಾನಲ್ ಅಲ್ಲಿ ತೊಂದರೆ ಆಗಿತ್ತು, ಗೊತ್ತಾಯ್ತಾ? ಗೇಟ್ಗಳಲ್ಲಿ ಮೂವತ್ತ್ ಮೂರು ಗೇಟ್ಗಳಲ್ಲಿ ತೊಂದರೆ ಆಗಿಲ್ಲ. ಫಾರ್ the first time ಎಪ್ಪತ್ತು ವರ್ಷದಲ್ಲಿ ಫಸ್ಟ್ ಟೈಮ್ ಚೈನ್ ಕಟ್ ಆಗಿರೋದು. ಅವರು ಕನ್ನಯ್ಯನವ್ರ ಪ್ರಕಾರ ಕನಿಷ್ಠ ಐವತ್ತು ವರ್ಷಕ್ಕೊಮ್ಮೆ ಒಂದ್ಸಾರಿ ಚೇಂಜ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಇದು ಎಪ್ಪತ್ತು ವರ್ಷ ಓಲ್ಡ್ ಆಗಿದೆ, ಐವತ್ತು ವರ್ಷಕ್ಕೆ ಕನಿಷ್ಠ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಅವ್ರು ಏನು ಅಡ್ವೈಸ್ ಮಾಡ್ತಾರೆ, ಅಡ್ವೈಸ್ ಪ್ರಕಾರ ಬೋರ್ಡು ನಡ್ಕೊಳ್ತದೆ, ಕರ್ನಾಟಕ ಸರ್ಕಾರನೂ ಕೂಡ ನಡ್ಕೊಳ್ತದೆ, ಆಂಧ್ರ ಸರ್ಕಾರನೂ ಕೂಡ ನಡ್ಕೊಳ್ತದೆ, ತೆಲಂಗಾಣ ಸರ್ಕಾರನೂ ಕೂಡ ನಡ್ಕೊಳ್ತದೆ.
ತೆಲಂಗಾಣ ಸರ್ಕಾರ ನಡ್ಕ
ಹೊಣೆ ಹೊಣೆಗಾರರು ಯಾರು ಸರ್?
ಒಬ್ರು ಮಾತಾಡಿದ್ರೆ
ಸರ್, ಹೊಣೆಗಾರರು ಇದಕ್ಕೆ ಹೊಣೆ ಯಾರು ಸರ್?
ಏ ಒಬ್ಬರ
ಹೊಣೆಗಾರರು ಯಾರು ಮಾಡ್ತೀರಿ ಸರ್?
ಹಾ
ಹೊಣೆಗಾರರು ಯಾರು? ಗೇಟ್ ಕಟ್ಟಾಗಿದ್ದಕ್ಕೆ ಹೊಣೆಗಾರರು ಯಾರು ಮಾಡ್ತೀರಿ ಸರ್?
ಹೊಣೆಗಾರಿಕೆ ಯಾರು ಮಾಡ್ತಾರೆ? ಕಟ್ಟಾಗಿದೆ
ಸಿ ನೋಡಪ್ಪ, ಅದು ಇನ್ನೂ ವಿಚಾರ ಮಾಡೋಣ, ವಿಚಾರಣೆ ಮಾಡೋಣ.
ರೆಸ್ಪಾನ್ಸಿಬಿಲಿಟಿ ಯಾರು ಸರ್?
ಮೊದಲಿದೆ ಅರ್ಜೆಂಟ್.
ಬೋರ್ಡು ಇದನ್ನ ಮೇಂಟೈನ್ ಎಲ್ಲ ಮಾಡ್ತದೆ. ಬೋರ್ಡ್ is headed by ಯಾರು? ಸಿ ಚೀಫ್ ಇಂಜಿನಿಯರ್ ಲೆವೆಲ್ನವರು, central government appoint ಮಾಡಿದಂಥವ್ರು headed ಮಾಡಿರ್ತಾರೆ.
Central Water Commission, Central Water Commission, Central Water Commission ex officio
central water ಕಮಿಷನ್ನವರು ಇದ್ದಾರೆ, ಆಮೇಲೆ ಆಂಧ್ರದವರು ಇದ್ದಾರೆ member ಆಗಿ, ತೆಲಂಗಾಣದವರು ಇದ್ದಾರೆ, ಕರ್ನಾಟಕದವರು ಕೂಡ ಇದ್ದಾರೆ.
Karnataka, ಕರ್ನಾಟಕದಲ್ಲಿ.
ಗೊತ್ತಾಯ್ತಾ? ಇದ್ರ ಬಗ್ಗೆ ಅವರಿಂದ ತಪ್ಪಾಗಿದೆಯಾ ಇಲ್ವಾ, ಜವಾಬ್ದಾರಿ ವಿಫಲ ಆಗಿದೆಯಾ ಇಲ್ವಾ, ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆಯಾ ಇಲ್ವಾ ಅನ್ನೋದು ವಿಚಾರ ಮಾಡೋಣ.
ಆಮೇಲೆ ಆಮೇಲೆ
ಸರ್,
ಏ ನೋಡಿ, ಸುಮ್ ಸುಮ್ಮನೆ ಒಬ್ಬರ ಮೇಲೆ ಹೇಳಕ್ಕಾಗಲ್ಲ.
ಶರ್ಮಾ ಚೇರ್ಮನ್ is Madhya Pradesh, Sharma Madhya Pradesh, ಆಂಧ್ರದಲ್ಲಿ.
This is a old dam, ಎಪ್ಪತ್ತು ವರ್ಷ ವಯಸ್ಸಾಗಿ, ಏಯ್ ಏ ಕೇಳ್ರಿ, ಎಪ್ಪತ್ತು ವರ್ಷ ವಯಸ್ಸಾಗಿರ್ತಕ್ಕಂಥ ಡ್ಯಾಮ್. ಎಕ್ಸ್ಪರ್ಟ್ ಪ್ರಕಾರ, ಒಪಿನಿಯನ್ ಪ್ರಕಾರ ಐವತ್ತು ವರ್ಷಕ್ಕೆ ಬದಲಾವಣೆ ಮಾಡಬೇಕಾಗಿತ್ತು. ಯಾವುದೇ ಡ್ಯಾಮ್ನಲ್ಲಿ ಈ ಗೇಟ್ಗಳನ್ನು ಚೇಂಜ್ ಮಾಡ್ತಕ್ಕಂಥ, ಆಮೇಲೆ ಚೈನ್ಗಳನ್ನು ಗೇಟ್ ಚೇಂಜ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿತ್ತು ಅಂತ ಅವರ ಒಪಿನಿಯನ್ ಇದೆ. ಆ ಒಪಿನಿಯನ್ನು ಗಮನದಲ್ಲಿಟ್ಟುಕೊಂಡು ಬೋರ್ಡ್ನವರು ಏನು ಏನು ಡಿಸಿಷನ್ ತಗೊಂಡಿದ್ದಾರೆ, ಅವರು ಮೇಂಟೆನೆನ್ಸ್ ಬಗ್ಗೆ ಏನು ಡಿಸಿಷನ್ ತಗೊಂಡಿದ್ದಾರೆ, ಅದನ್ನೆಲ್ಲ ನೋಡ್ತಕ್ಕಂಥ ಕೆಲಸವನ್ನು ಆಂಧ್ರ, ಕರ್ನಾಟಕ, ತೆಲಂಗಾಣ ಮೂರು ರಾಜ್ಯಗಳು ಮಾಡ್ತವೆ.
ಬೋರ್ಡ್ನದು ಡಿಸಿಷನ್ ತಗೊಂಡು ಮೂರು ಸ್ಟೇಟ್ನಾಗ ಒಂದು ತೆಲಂಗಾಣ
ಆಮೇಲೆ ನವಲಿ ಜಲಾಶಯದ ಬಗ್ಗೆ ಡಿ ಪಿ ಆರ್ ತಯಾರಾಗಿದೆ. ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿನ ಡಿ ಪಿ ಆರ್ ಆಗಿದೆ. ಬೋರ್ಡ್ಗೆ ಕಳಿಸಿದ್ದೀವಿ.
ಅವರ ಗೌರ್ಮೆಂಟ್ ಆಂಧ್ರ
ಬೋರ್ಡ್ನವರು ಇನ್ಫ್ಯಾಕ್ಟ್ ಇವರು ಆಂಧ್ರದವ್ರದ್ದು ತೆಲಂಗಾಣದವ್ರದ್ದು ಕೇಳ್ತಾರೆ, ಒಪಿನಿಯನ್ ಕೇಳ್ತಾರೆ.
ತೆಲಂಗಾಣ ಕಳಿಸ್ಯಾರ
ಅವ್ರು ಕೇಳಿದ ಮೇಲೆ ನಾವು ಡಿ ಪಿ ಆರ್ ಮಾಡಿರೋದ್ರಿಂದ ಅವರು ಒಪ್ಪಿಗೆ ಕೊಟ್ಟರೆ we will start.
ಜಾಯಿಂಟ್
ಈಗ ಇದು ಇದು ಡ್ಯಾಮು ಬರೀ ಕರ್ನಾಟಕದ ಒಂದೇ ಅಲ್ಲ, ಕರ್ನಾಟಕದ ಬರೀ ಒಂದಕ್ಕೆ ಜಮೀನುಗಳಿಗೆ ನೀರು ಕೊಡೋ ಡ್ಯಾಮ್ ಅಲ್ಲ ಇದು. ಇದು ಮಲ್ಟಿ ಸ್ಟೇಟ್ಸ್ ಡ್ಯಾಮ್, ಬೇರೆ ಬೇರೆ ರಾಜ್ಯಗಳೆಲ್ಲ ಇರೋದ್ರಿಂದ ಅದಕ್ಕೋಸ್ಕರನೇ ಬೋರ್ಡ್ ಆಗಿರೋದು.
ಸರ್, ಎರಡನೇ ಬೆಳೆಗೆ ನೀರು ಬರ್ಲಿಲ್ಲ ಅಂದ್ರೆ ಸರ್ ಎರಡನೇ ಬೆಳೆಗೆ ನೀರು ಬರ್ಲಿಲ್ಲ ಅಂದ್ರೆ ರೈತರಿಗೆ ಪರಿಹಾರ ಕೊಡ್ತೀರಾ?
ಏ ಬಾಗಿನ ಬಾಗಿನ ಇದೆಲ್ಲ ಮುಗಿದ ಮೇಲೆ ನೀರು ಮತ್ತೆ ತುಂಬಿದ ಮೇಲೆ ಬರ್ತೀವಿ. ನನಗೆ ನನಗೆ ವಿಶ್ವಾಸ ಇದೆ, ವಿಶ್ವಾಸ ಇದೆ, ಮತ್ತೆ ಮತ್ತೆ ತುಂಗಭದ್ರಾ ಡ್ಯಾಮ್ ತುಂಬುತ್ತೆ, ಬಾಗಿನ ಅರ್ಪಿಸ್ತೇನೆ.